ವೀಕ್ಷಕರೆಲ್ಲರಿಗೂ ಸಾಪ್ತಾಹಿಕ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಏಪ್ರಿಲ್ ತಿಂಗಳ ಈ ವಾರ ಮಾಲವ್ಯ ರಾಜಯೋಗವು ಪ್ರಭಾವಶಾಲಿಯಾಗಿರುವುದು. ಈ ಅವಧಿಯಲ್ಲಿ ಶುಕ್ರ ತನ್ನ ಉನ್ನತ ರಾಶಿಯಾದ ಮೀನ ರಾಶಿಯಲ್ಲಿ ಚಲಿಸುತ್ತಿದೆ. ಇದರಿಂದಾಗಿ ಮಾಲವ್ಯ ರಾಜಯೋಗವು ರೂಪುಗೊಳ್ಳುವುದು. ಮಾಲವ್ಯ ರಾಜಯೋಗವು ವ್ಯಕ್ತಿಗೆ ಧನ, ಸಮೃದ್ಧಿ, ಸುಖ ಮತ್ತು ಅದೃಷ್ಟದ ಸಂಪೂರ್ಣ ಬೆಂಬಲವನ್ನು ಪಡೆಯುವಂತೆ ಮಾಡಲಿದೆ. ಹಾಗಾಗಿ ಮಾಲವ್ಯ ರಾಜಯೋಗದ ನಿರ್ಮಾಣದಿಂದಾಗಿ ಕೆಲವು ರಾಶಿಗೆ ಸೇರಿದ ಜನರಿಗೆ ಏಪ್ರಿಲ್ ತಿಂಗಳ ಎರಡನೇ ವಾರದಲ್ಲಿ ಅದೃಷ್ಟ ಕೈ ಹಿಡಿಯಲಿದೆ. ಈ ರಾಶಿಗೆ ಸೇರಿದ ಜನರು ಹಲವು ಶುಭ ಸುದ್ದಿಗಳನ್ನು ಪಡೆಯುವರು. ಜೊತೆಗೆ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ನೀವು ಅಂದುಕೊಂಡಂತಹ ಯಶಸ್ಸನ್ನು ಪಡೆಯುವುದರಿಂದ ಸಂತೋಷ ಹೆಚ್ಚಾಗಲಿದೆ. ಈ ವಾರ ನಿಮಗೆ ಹಠಾತ್ ಧನ ಲಾಭವನ್ನು ಪಡೆಯುವ ಸಂಭವ ಇರುವುದು. ಏಪ್ರಿಲ್ ಏಳರಿಂದ ಏಪ್ರಿಲ್ ಹದಿಮೂರರವರೆಗಿನ ಸಿಂಹ ರಾಶಿಯವರ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ವಾರ ಸಿಂಹ ರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಸಾಪ್ತಾಹಿಕದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ ಒನ್ ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಸಿಂಹ ರಾಶಿಗೆ ಸೇರಿದ ಜನರಿಗೆ ಏಪ್ರಿಲ್ ತಿಂಗಳ ಎರಡನೇ ವಾರ ಬಹಳ ಉತ್ತಮವಾಗಿರುವುದು. ಈ ರಾಶಿಗೆ ಸೇರಿದ ಕೆಲಸವನ್ನು ಮಾಡುವ ಜನರು ಬಹಳ ಸಮಯದಿಂದ ಯಾವುದಾದರೂ ದೊಡ್ಡ ಯೋಜನೆಯಲ್ಲಿ ಕೆಲಸ ಮಾಡಬೇಕೆಂದು ಬಯಸುತ್ತಿದ್ದರೆ ನಿಮ್ಮ ಆಸೆಗಳೆಲ್ಲ ಈ ವಾರ ಈಡೇರಲಿದೆ. ಯಾವುದಾದರೂ ಪ್ರಭಾವಶಾಲಿ ವ್ಯಕ್ತಿಗಳ ಸಹಾಯದಿಂದ ಬಹಳ ಸಮಯದಿಂದ ಅಪೂರ್ಣಗೊಂಡಿದ್ದಂತಹ ನಿಮ್ಮ ಕೆಲಸಗಳು ಪೂರ್ಣಗೊಳ್ಳುವುದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಕೆಲಸವನ್ನು ಎಲ್ಲರೂ ಹೊಗಳವರು. ವರಿಷ್ಠ ಅಧಿಕಾರಿಗಳಿಂದ ನೀವು ದೊಡ್ಡ ಜವಾಬ್ದಾರಿಯನ್ನು ಪಡೆಯುವಿರಿ. ವ್ಯಾಪಾರದಲ್ಲಿ ಮುಂದೆ ಸಾಗಲು ಮಾಡಿದಂತಹ ಯೋಜನೆಗಳು ಯಶಸ್ವಿಗೊಳ್ಳಲಿದೆ. ಹಾಗೆ ನಿಮ್ಮ ಸುಖ ಸಮೃದ್ಧಿಯಲ್ಲಿ ವೃದ್ಧಿಯಾಗುವುದು. ಈ ವಾರ ನಿಮ್ಮ ಅಪೂರ್ಣ ಆಸೆಗಳೆಲ್ಲವೂ ಈಡೇರುವ ಸಾಧ್ಯತೆ ಹೆಚ್ಚಾಗಿರುವುದು. ರಾಶಿಗೆ ಹೋಲಿಸಿದರೆ ಶನಿ ಎಂಟನೇ ಮನೆಯಲ್ಲಿರುವುದರಿಂದ ನಿಮ್ಮ ಮನೆ, ಕುಟುಂಬದಲ್ಲಿ ಗಂಡ ಹೆಂಡತಿಯ ಕಳಪೆ ಆರೋಗ್ಯವು ನಿಮ್ಮ ಒತ್ತಡಕ್ಕೆ ಮುಖ್ಯ ಕಾರಣವಾಗಬಹುದು. ಈ ಕಾರಣದಿಂದಾಗಿ ಯಾವುದೇ ಕೆಲಸದಲ್ಲಿ ನೀವು ಮನಸ್ಸು ಹೊಂದಿರುವುದಿಲ್ಲ. ಕೆಲಸದ ಸ್ಥಳದಿಂದ ಬೇಗ ರಜೆ ತೆಗೆದುಕೊಂಡು ಮನೆಗೆ ಹೋಗಲು ವ್ಯಾಕುಲರಾಗುವುದನ್ನು ಕಾಣಲಾಗುತ್ತದೆ. ಎಲ್ಲಾದರೂ ಹೂಡಿಕೆ ಮಾಡಿದ್ದ ಜನರಿಗೆ ಈ ವಾರ ಆರ್ಥಿಕ ನಷ್ಟದ ಸಾಧ್ಯತೆ ಹೆಚ್ಚಾಗಿರಲಿದೆ. ಆದ್ದರಿಂದ ಹೆಚ್ಚು ಅಪಾಯಕಾರಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದನ್ನು ತಪ್ಪಿಸಿ ಮತ್ತು ಹಿರಿಯರೊಂದಿಗೆ ಮಾತನಾಡಿ ಅವರ ಅನುಭವವನ್ನು ಅಳವಡಿಸಿಕೊಳ್ಳಿ. ನಿಮ್ಮ ತಮಾಷೆಯ ಸ್ವಭಾವದಿಂದಾಗಿ ಈ ವಾರ ನಿಮ್ಮ ಕುಟುಂಬದ ವಾತಾವರಣವನ್ನು ಸಾಮಾನ್ಯಕ್ಕಿಂತ ಹೆಚ್ಚು ಆಹ್ಲಾದಕರವಾಗಿಸುತ್ತದೆ. ಅಲ್ಲದೆ ಈ ಸಮಯದಲ್ಲಿ ಅದ್ಭುತ ಸಂಜೆಗಾಗಿ ನಿಮ್ಮ ಕೆಲವು ಸಂಬಂಧಿಕರು ಅಥವಾ ಸ್ನೇಹಿತರು ಸಹ ನಿಮ್ಮ ಮನೆಗೆ ಭೇಟಿ ನೀಡಬಹುದು.
ರಾಹು ಚಂದ್ರರಾಶಿಗೆ ಹೋಲಿಸಿದರೆ ಎಂಟನೇ ಮನೆಯಲ್ಲಿರುವುದರಿಂದ ಈ ವಾರ ಕಚೇರಿಯ ಕೆಲಸದಲ್ಲಿ ನಿಮ್ಮ ಮನಸ್ಸು ಹೊಂದಿರುವುದಿಲ್ಲ, ಏಕೆಂದರೆ ನಿಮ್ಮ ವೃತ್ತಿ ಜೀವನದ ಬಗ್ಗೆ ನಿಮಗೆ ಕೆಲವು ಸಂದಿಗ್ಧತೆ ಇರುತ್ತದೆ, ಅದು ನಿಮಗೆ ಗಮನಹರಿಸಲು ಬಿಡುವುದಿಲ್ಲ. ಆದ್ದರಿಂದ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಲು ನೀವು ಯೋಗ ಮತ್ತು ಧ್ಯಾನವನ್ನು ಆಶ್ರಯಿಸಬಹುದು. ಈ ವಾರ ಶಿಕ್ಷಣದಿಂದಾಗಿ ಮನೆಯಿಂದ ದೂರ ವಾಸಿಸುತ್ತಿರುವ ವಿದ್ಯಾರ್ಥಿಗಳು ಪಾತ್ರೆಗಳನ್ನು ತೊಳೆಯುವುದು ಮತ್ತು ಬಟ್ಟೆ ಒಗೆಯುವಂತಹ ಮುಂತಾದ ಮುಂತಾದ ಮನೆ ಕೆಲಸಗಳಲ್ಲಿ ಕಳೆಯಬೇಕಾಗುತ್ತದೆ. ಇದರಿಂದಾಗಿ ಸ್ವಲ್ಪ ತೊಂದರೆಯಾಗಬಹುದು. ಹಾಗಾಗಿ ನಿಮ್ಮ ವಾರವನ್ನು ಉತ್ತಮವಾಗಿ ಬಳಸಲು ಯೋಜಿಸುವುದು ನಿಮಗೆ ಸೂಕ್ತವಾಗಿರುತ್ತದೆ. ಗ್ರಹಗಳ ಚಲನೆಗಳು ಹೆಚ್ಚು ಧನಾತ್ಮಕವಾಗಿರುವುದರಿಂದ ಏಪ್ರಿಲ್ ಎರಡನೇ ವಾರವು ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ಪಾಲುದಾರಿಕೆಗಳು ಮತ್ತು ವೈಯಕ್ತಿಕ ಗಡಿಗಳು ಇನ್ನೂ ಸೂಕ್ಷ್ಮವಾಗಿರಬಹುದು, ಆದ್ದರಿಂದ ವಿಷಯಗಳನ್ನು ಹೃದಯಕ್ಕೆ ತೆಗೆದುಕೊಳ್ಳಬೇಡಿ ಅಥವಾ ಕ್ಷಣದ ವೇಗದಲ್ಲಿ ವಿಶೇಷವಾಗಿ ನಿಕಟ ಪಾಲುದಾರರೊಂದಿಗೆ ಪ್ರತಿಕ್ರಿಯಿಸಬೇಡಿ. ಬುಧ ಮತ್ತು ಶುಕ್ರ ಈಗ ನಿಮ್ಮ ಏಳನೇ ಮನೆಯಲ್ಲಿ ನೇರವಾಗಿ ಹೋಗಿದ್ದಾರೆ. ಇದು ಒಂದಕ್ಕೊಂದು ವ್ಯವಹಾರಗಳಲ್ಲಿ ಸ್ವಲ್ಪ ಪರಿಹಾರ ಮತ್ತು ತಿಳುವಳಿಕೆಯನ್ನು ತರಲು ಸಹಾಯ ಮಾಡುತ್ತದೆ. ಸಹಯೋಗಿಗಳು, ಗ್ರಾಹಕರು ಅಥವಾ ಪ್ರೇಮಿಗಳೊಂದಿಗಿನ ತಪ್ಪು ತಿಳುವಳಿಕೆಯು ಕ್ರಮೇಣ ಬಗೆಹರಿಯಲು ಪ್ರಾರಂಭಿಸಬಹುದು. ಎಂಟನೆಯ ಬುಧದ ನೇರ ಚಲನೆಯು ಸರಿಯಾದ ಪದಗಳನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ ಮತ್ತು ಶುಕ್ರವು ಪ್ರೀತಿಯ ಮುಂಭಾಗದಲ್ಲಿ ಅಥವಾ ಹಳೆಯ ಮೈತ್ರಿಗಳೊಂದಿಗೆ ಅಪೂರ್ಣ ವ್ಯವಹಾರವನ್ನು ಜಾಗೃತಗೊಳಿಸಬಹುದು. ಮಾಜಿ ಅಥವಾ ಹಳೆಯ ವ್ಯಾಪಾರ ಪಾಲುದಾರರು ಹಿಂತಿರುಗಬಹುದು, ಆದರೆ ಯಾವುದಕ್ಕೂ ಆತುರಪಡಬೇಡಿ. ನಿಮ್ಮ ಭಾವನಾತ್ಮಕ ಸ್ಪಷ್ಟತೆಯನ್ನು ಮುಂಚಿತವಾಗಿ ಪರಿಹರಿಸಲು ಮತ್ತು ದೃಢೀಕರಿಸಲು ವಿಷಯಗಳನ್ನು ಅನುಮತಿಸಿ. ನೀವು ಆನ್ಲೈನ್ ಅಥವಾ ಆಫ್ಲೈನ್ನಲ್ಲಿ ಪಾರ್ಟಿಗಳು, ಸಾಮಾಜಿಕ ಕೂಟಗಳು ಅಥವಾ ಅಧಿಕೃತ ಸಭೆಗಳಿಗೆ ಹಾಜರಾಗುತ್ತೀರಿ. ಸೂರ್ಯನು ಪ್ರಸ್ತುತ ನಿಮ್ಮ ಎಂಟನೇ ಮನೆಯ ಮೂಲಕ ಚಲಿಸುತ್ತಿದ್ದಾನೆ, ಹೆಚ್ಚಿನ ಸತ್ಯಗಳನ್ನು ಹುಡುಕಲು ಮತ್ತು ಆಂತರಿಕ ರೂಪಾಂತರಕ್ಕೆ ಒಳಗಾಗಲು ನಿಮ್ಮನ್ನು ಕರೆಯುತ್ತಾನೆ. ನಿಮ್ಮ ಹಣಕಾಸಿನ ವಿಷಯಗಳಿಗೆ ಇದು ಬಹಳ ಸೂಕ್ಷ್ಮ ಸಮಯವಾಗಿದೆ, ಆದ್ದರಿಂದ ನೀವು ಹಣದಿಂದ ಯಾವುದೇ ಅಪಾಯವನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಹಠಾತ್ ಹಣದ ಅವಶ್ಯಕತೆ ಇರುತ್ತದೆ, ಅದು ವೈದ್ಯಕೀಯ ವೆಚ್ಚಕ್ಕಾಗಿಯೂ ಆಗಿರಬಹುದು, ಆದ್ದರಿಂದ ನೀವು ಅದನ್ನು ಖರ್ಚು ಮಾಡದಂತೆ ನೋಡಿಕೊಳ್ಳಿ. ನಿಮ್ಮ ಹಣಕಾಸುಗಳನ್ನು ಪುನರ್ರಚಿಸುವ ಅಗತ್ಯವನ್ನು ನೀವು ಕಾಣಬಹುದು, ವಿಶೇಷವಾಗಿ ತೆರಿಗೆ, ಪಿಎಫ್ ಮತ್ತು ವಿಮೆಗೆ ಸಂಬಂಧಿಸಿದ ಯೋಜನೆಗಳನ್ನು ಕಾಳಜಿ ವಹಿಸಬೇಕು. ದಯವಿಟ್ಟು ಹಣದ ಆಧಾರದ ಮೇಲೆ ಯಾವುದೇ ರೀತಿಯ ವಾದಗಳನ್ನು ತಪ್ಪಿಸಿ ಮತ್ತು ದಯವಿಟ್ಟು ನಿಮ್ಮ ಪಾಲುದಾರರಿಗೆ ಸಹ ಜವಾಬ್ದಾರರಾಗಿರಿ. ಹನ್ನೊಂದನೇ ಮನೆಯಲ್ಲಿರುವ ಮಂಗಳವು ನಿಮ್ಮ ಆಕಾಂಕ್ಷೆಗಳನ್ನು ಜಾಗೃತಗೊಳಿಸುತ್ತದೆ ಮತ್ತು ವ್ಯಾಪಕ ಗುಂಪುಗಳು ಅಥವಾ ನೆಟ್ವರ್ಕ್ಗಳೊಂದಿಗೆ ಸಂಬಂಧಗಳನ್ನು ಉತ್ತೇಜಿಸುತ್ತದೆ. ಟೀಮ್ ವರ್ಕ್, ಕ್ರಿಯಾಶೀಲತೆ ಅಥವಾ ದೀರ್ಘಾವಧಿಯ ಉದ್ದೇಶಗಳಿಗಾಗಿ ಕೆಲಸ ಮಾಡಲು ಇದು ಉಪಯುಕ್ತ ಸಮಯವಾಗಿದೆ. ಆದರೆ ಮಂಗಳವು ದುರ್ಬಲಗೊಂಡಿರುವುದರಿಂದ ನಿಮ್ಮ ಸ್ವರವನ್ನು ನೀವು ಗಮನದಲ್ಲಿಟ್ಟುಕೊಳ್ಳಬೇಕು ಮತ್ತು ಗುಂಪಿನ ಸಂದರ್ಭಗಳಲ್ಲಿ ಪ್ರಾಬಲ್ಯ ಸಾಧಿಸದಿರುವ ಬಗ್ಗೆ ತಿಳಿದಿರಬೇಕು. ನೀವು ಜಾಗರೂಕರಾಗಿರದಿದ್ದರೆ ವೃತ್ತಿಜೀವನದ ಘರ್ಷಣೆಗಳು ಅಥವಾ ಸ್ನೇಹಿತರು ಅಥವಾ ಸಹೋದ್ಯೋಗಿಗಳೊಂದಿಗೆ ಅಹಂಕಾರದ ಕದನಗಳು ಉಲ್ಬಣಗೊಳ್ಳಬಹುದು. ಫ್ಲಿಪ್ ಸೈಡ್ನಲ್ಲಿ ಈ ಶಕ್ತಿಯನ್ನು ಧೈರ್ಯಶಾಲಿ ಯೋಜನೆ, ಸಮುದಾಯ ನಾಯಕತ್ವ ಅಥವಾ ನಿಮ್ಮ ಕನಸುಗಳ ಕಡೆಗೆ ಕಾರ್ಯತಂತ್ರದ ಚಲನೆಗಳಿಗೆ ಚಾತುರ್ಯದಿಂದ ನಿರ್ವಹಿಸಿದರೆ, ನಿಮ್ಮ ಹಿರಿಯರು ಅಥವಾ ಮಾರ್ಗದರ್ಶಕರಿಗೆ ಸಹ ಸ್ಥಳಾವಕಾಶ ಕಲ್ಪಿಸಿ, ಅವರು ಬೆಂಬಲವನ್ನು ನೀಡಬಹುದು ಅಥವಾ ನಿಮ್ಮಿಂದ ಕೆಲವು ಅಗತ್ಯವಿರಬಹುದು. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಪ್ರಾಚೀನ ಪಠ್ಯ ಆದಿತ್ಯ ಹೃದಯಂ ಅನ್ನು ಪ್ರತಿದಿನ ಪಠಿಸಿ.
ವೀಕ್ಷಕರೇ, ಇದಾಗಿತ್ತು ಸಿಂಹ ರಾಶಿಯ ಜಾತಕದವರ ಏಪ್ರಿಲ್ ಏಳರಿಂದ ಏಪ್ರಿಲ್ ಹದಿಮೂರರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗ್ರಹಗಳ ಚಲನೆಗಳು ಹೆಚ್ಚು ಧನಾತ್ಮಕವಾಗಿರುವುದರಿಂದ ಏಪ್ರಿಲ್ ಎರಡನೇ ವಾರವು ನಿಮಗೆ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ. ನಿಮ್ಮ ಪಾಲುದಾರಿಕೆಗಳು ಮತ್ತು ವೈಯಕ್ತಿಕ ಗಡಿಗಳು ಇನ್ನೂ ಸೂಕ್ಷ್ಮವಾಗಿರಬಹುದು, ಆದ್ದರಿಂದ ವಿಷಯಗಳನ್ನು ಹೃದಯಕ್ಕೆ ತೆಗೆದುಕೊಳ್ಳಬೇಡಿ ಅಥವಾ ಕ್ಷಣದ ವೇಗದಲ್ಲಿ ವಿಶೇಷವಾಗಿ ನಿಕಟ ಪಾಲುದಾರರೊಂದಿಗೆ ಪ್ರತಿಕ್ರಿಯಿಸಬೇಡಿ. ಬುಧ ಮತ್ತು ಶುಕ್ರ ಈಗ ನಿಮ್ಮ ಏಳನೇ ಮನೆಯಲ್ಲಿ ನೇರವಾಗಿ ಹೋಗಿದ್ದಾರೆ. ಇದು ಒಂದಕ್ಕೊಂದು ವ್ಯವಹಾರಗಳಲ್ಲಿ ಸ್ವಲ್ಪ ಪರಿಹಾರ ಮತ್ತು ತಿಳುವಳಿಕೆಯನ್ನು ತರಲು ಸಹಾಯ ಮಾಡುತ್ತದೆ. ಸಹಯೋಗಿಗಳು, ಗ್ರಾಹಕರು ಅಥವಾ ಪ್ರೇಮಿಗಳೊಂದಿಗಿನ ತಪ್ಪು ತಿಳುವಳಿಕೆಯು ಕ್ರಮೇಣ ಬಗೆಹರಿಯಲು ಪ್ರಾರಂಭಿಸಬಹುದು. ಎಂಟನೆಯ ಬುಧದ ನೇರ ಚಲನೆಯು ಸರಿಯಾದ ಪದಗಳನ್ನು ಪಡೆಯಲು ನಿಮಗೆ ಸಹಾಯ ಮಾಡುತ್ತದೆ ಮತ್ತು ಶುಕ್ರವು ಪ್ರೀತಿಯ ಮುಂಭಾಗದಲ್ಲಿ ಅಥವಾ ಹಳೆಯ ಮೈತ್ರಿಗಳೊಂದಿಗೆ ಅಪೂರ್ಣ ವ್ಯವಹಾರವನ್ನು ಜಾಗೃತಗೊಳಿಸಬಹುದು. ಮಾಜಿ ಅಥವಾ ಹಳೆಯ ವ್ಯಾಪಾರ ಪಾಲುದಾರರು ಹಿಂತಿರುಗಬಹುದು, ಆದರೆ ಯಾವುದಕ್ಕೂ ಆತುರಪಡಬೇಡಿ. ನಿಮ್ಮ ಭಾವನಾತ್ಮಕ ಸ್ಪಷ್ಟತೆಯನ್ನು ಮುಂಚಿತವಾಗಿ ಪರಿಹರಿಸಲು ಮತ್ತು ದೃಢೀಕರಿಸಲು ವಿಷಯಗಳನ್ನು ಅನುಮತಿಸಿ. ನೀವು ಆನ್ಲೈನ್ ಅಥವಾ ಆಫ್ಲೈನ್ನಲ್ಲಿ ಪಾರ್ಟಿಗಳು, ಸಾಮಾಜಿಕ ಕೂಟಗಳು ಅಥವಾ ಅಧಿಕೃತ ಸಭೆಗಳಿಗೆ ಹಾಜರಾಗುತ್ತೀರಿ. ಸೂರ್ಯನು ಪ್ರಸ್ತುತ ನಿಮ್ಮ ಎಂಟನೇ ಮನೆಯ ಮೂಲಕ ಚಲಿಸುತ್ತಿದ್ದಾನೆ, ಹೆಚ್ಚಿನ ಸತ್ಯಗಳನ್ನು ಹುಡುಕಲು ಮತ್ತು ಆಂತರಿಕ ರೂಪಾಂತರಕ್ಕೆ ಒಳಗಾಗಲು ನಿಮ್ಮನ್ನು ಕರೆಯುತ್ತಾನೆ. ನಿಮ್ಮ ಹಣಕಾಸಿನ ವಿಷಯಗಳಿಗೆ ಇದು ಬಹಳ ಸೂಕ್ಷ್ಮ ಸಮಯವಾಗಿದೆ, ಆದ್ದರಿಂದ ನೀವು ಹಣದಿಂದ ಯಾವುದೇ ಅಪಾಯವನ್ನು ತೆಗೆದುಕೊಳ್ಳುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಹಠಾತ್ ಹಣದ ಅವಶ್ಯಕತೆ ಇರುತ್ತದೆ, ಅದು ವೈದ್ಯಕೀಯ ವೆಚ್ಚಕ್ಕಾಗಿಯೂ ಆಗಿರಬಹುದು, ಆದ್ದರಿಂದ ನೀವು ಅದನ್ನು ಖರ್ಚು ಮಾಡದಂತೆ ನೋಡಿಕೊಳ್ಳಿ. ನಿಮ್ಮ ಹಣಕಾಸುಗಳನ್ನು ಪುನರ್ರಚಿಸುವ ಅಗತ್ಯವನ್ನು ನೀವು ಕಾಣಬಹುದು, ವಿಶೇಷವಾಗಿ ತೆರಿಗೆ, ಪಿಎಫ್ ಮತ್ತು ವಿಮೆಗೆ ಸಂಬಂಧಿಸಿದ ಯೋಜನೆಗಳನ್ನು ಕಾಳಜಿ ವಹಿಸಬೇಕು. ದಯವಿಟ್ಟು ಹಣದ ಆಧಾರದ ಮೇಲೆ ಯಾವುದೇ ರೀತಿಯ ವಾದಗಳನ್ನು ತಪ್ಪಿಸಿ ಮತ್ತು ದಯವಿಟ್ಟು ನಿಮ್ಮ ಪಾಲುದಾರರಿಗೆ ಸಹ ಜವಾಬ್ದಾರರಾಗಿರಿ. ಹನ್ನೊಂದನೇ ಮನೆಯಲ್ಲಿರುವ ಮಂಗಳವು ನಿಮ್ಮ ಆಕಾಂಕ್ಷೆಗಳನ್ನು ಜಾಗೃತಗೊಳಿಸುತ್ತದೆ ಮತ್ತು ವ್ಯಾಪಕ ಗುಂಪುಗಳು ಅಥವಾ ನೆಟ್ವರ್ಕ್ಗಳೊಂದಿಗೆ ಸಂಬಂಧಗಳನ್ನು ಉತ್ತೇಜಿಸುತ್ತದೆ. ಟೀಮ್ ವರ್ಕ್, ಕ್ರಿಯಾಶೀಲತೆ ಅಥವಾ ದೀರ್ಘಾವಧಿಯ ಉದ್ದೇಶಗಳಿಗಾಗಿ ಕೆಲಸ ಮಾಡಲು ಇದು ಉಪಯುಕ್ತ ಸಮಯವಾಗಿದೆ. ಆದರೆ ಮಂಗಳವು ದುರ್ಬಲಗೊಂಡಿರುವುದರಿಂದ ನಿಮ್ಮ ಸ್ವರವನ್ನು ನೀವು ಗಮನದಲ್ಲಿಟ್ಟುಕೊಳ್ಳಬೇಕು ಮತ್ತು ಗುಂಪಿನ ಸಂದರ್ಭಗಳಲ್ಲಿ ಪ್ರಾಬಲ್ಯ ಸಾಧಿಸದಿರುವ ಬಗ್ಗೆ ತಿಳಿದಿರಬೇಕು. ನೀವು ಜಾಗರೂಕರಾಗಿರದಿದ್ದರೆ ವೃತ್ತಿಜೀವನದ ಘರ್ಷಣೆಗಳು ಅಥವಾ ಸ್ನೇಹಿತರು ಅಥವಾ ಸಹೋದ್ಯೋಗಿಗಳೊಂದಿಗೆ ಅಹಂಕಾರದ ಕದನಗಳು ಉಲ್ಬಣಗೊಳ್ಳಬಹುದು. ಫ್ಲಿಪ್ ಸೈಡ್ನಲ್ಲಿ ಈ ಶಕ್ತಿಯನ್ನು ಧೈರ್ಯಶಾಲಿ ಯೋಜನೆ, ಸಮುದಾಯ ನಾಯಕತ್ವ ಅಥವಾ ನಿಮ್ಮ ಕನಸುಗಳ ಕಡೆಗೆ ಕಾರ್ಯತಂತ್ರದ ಚಲನೆಗಳಿಗೆ ಚಾತುರ್ಯದಿಂದ ನಿರ್ವಹಿಸಿದರೆ, ನಿಮ್ಮ ಹಿರಿಯರು ಅಥವಾ ಮಾರ್ಗದರ್ಶಕರಿಗೆ ಸಹ ಸ್ಥಳಾವಕಾಶ ಕಲ್ಪಿಸಿ. ಅವರು ಬೆಂಬಲವನ್ನು ನೀಡಬಹುದು ಅಥವಾ ನಿಮ್ಮಿಂದ ಕೆಲವು ಅಗತ್ಯವಿರಬಹುದು. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಪ್ರಾಚೀನ ಪಠ್ಯ ಆದಿತ್ಯ ಹೃದಯಂ ಅನ್ನು ಪ್ರತಿದಿನ ಪಠಿಸಿ. ವೀಕ್ಷಕರೇ, ಇದಾಗಿತ್ತು ಸಿಂಹ ರಾಶಿಯ ಜಾತಕದವರ ಏಪ್ರಿಲ್ ಏಳರಿಂದ ಏಪ್ರಿಲ್ ಹದಿಮೂರರವರೆಗಿನ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.